ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸೊ ಇವತ್ತಿನ ವಿಡಿಯೋ ಏನು ಅಂತ ನೋಡೋದಾದರೆ, ನಿಮ್ಮ ಒಂದು ಮನೆಯಲ್ಲಿ ಏನಾದರೂ ಕಾರು ಅಥವಾ ಬೈಕು ಇದ್ದರೆ, ಸೊ ಇಂಥವರಿಗೆ ಫೆಬ್ರವರಿ 17ನೇ ತಾರೀಕಿನ ಒಳಗಡೆ ಸರ್ಕಾರ ಏನು ಹೇಳಿದೆ ಅಂದರೆ, ಈಗ ಗೌರ್ಮೆಂಟ್ ಹೇಳಿದ ಆ ಒಂದು ರೂಲ್ಸನ್ನು ನೀವು ಮಾಡಲಿಲ್ಲ ಅಂದರೆ ಸರ್ಕಾರ ನಿಮಗೆ 2000 ರೂಪಾಯಿಯನ್ನು ದಂಡ ಹಾಕ್ತೀವಿ ಅಂತ ಇಲ್ಲಿ ತಿಳಿಸ್ತಾ ಇದೆ. ಇಷ್ಟು ದಿನಗಳ ಒಳಗಡೆ ನೀವೇನಾದರೂ ಈ ಒಂದು ಕೆಲಸ ಮಾಡಿಲ್ಲ ಅಂದರೆ 2000 ರೂಪಾಯಿ ದಂಡ. ಯಾಕೆ ನಾವು ಏನು ಕೆಲಸ ಮಾಡಿಲ್ಲ ಅಂದರೆ 2000 ರೂಪಾಯಿ ಕಟ್ಟಬೇಕು ಅಂತ ನೀವು ಕೇಳೋದಾದರೆ, ಎಲ್ಲವನ್ನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ಒಂದು ವಿಡಿಯೋ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ವಿಡಿಯೋನ ಯಾರೂ ಸ್ಕಿಪ್ ಮಾಡಿ ನೋಡಬೇಡಿ. ಯಾಕಂದರೆ ಬೇರೆ ಯೂಟ್ಯೂಬರ್ ಥರ ನಾನು ಈ ಒಂದು ಮೇನ್ ಟಾಪಿಕನ್ನು ಹೇಳ್ತೀನಿ ಅಂತ ಕೊನೆವರೆಗೂ ಹೇಳಲ್ಲ. ಯಾಕಂದರೆ ನಾನು ಹಾಕೋ ಪ್ರತಿಯೊಂದು ಅಪ್ಡೇಟ್ ಕೂಡ ಪರಿಪೂರ್ಣವಾಗಿ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಯಾಕಂದರೆ ನಾನು ಹಾಕೋ ವಿಡಿಯೋ ಕೇವಲ 5 ನಿಮಿಷ ಇರುತ್ತೆ, ಆದರೆ ಸಂಪೂರ್ಣವಾಗಿ ಮಾಹಿತಿ ಕೊಡ್ತೀನಿ. ಸೊ ನಿಮ್ಮ ಒಂದು 2000 ರೂಪಾಯಿ ಕಟ್ ಆಗುತ್ತೆ ಅಂದರೆ ಈ ಒಂದು gruhalashmi ಹಣ ಅಲ್ಲ, ಈ ಒಂದು ವಿಡಿಯೋ ಕಾರು ಮತ್ತು ಬೈಕು ಸಂಬಂಧಪಟ್ಟ ವಿಡಿಯೋ ಆಗಿದೆ ಸ್ನೇಹಿತರೆ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ, ಮತ್ತು ಇನ್ನೂ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನ್ ಪ್ರೆಸ್ ಮಾಡಿ. ಯಾಕಂದರೆ ನಾವು ಹಾಕೋ ಪ್ರತಿಯೊಂದು ಅಪ್ಡೇಟ್ ಕೂಡ ನಿಮ್ಮ ಒಂದು ಫೋನಿಗೆ ನೋಟಿಫಿಕೇಷನ್ ಮುಖಾಂತರ ಬಂದು ತಲುಪುತ್ತೆ ಸ್ನೇಹಿತರೆ. ನಿಮ್ಮ ಮನೆಯಲ್ಲಿ ಕಾರು ಅಥವಾ ಬೈಕುಗಳು ಇರುತ್ತಲ್ಲ, ಸೊ ಅದರ ಒಂದು ನಂಬರ್ ಪ್ಲೇಟ್ ಈಗ ಬದಲಾಗಬೇಕು. HSRP plate ಅಂತ ನೀವೆಲ್ಲರೂ ಹಾಕಬೇಕಾಗುತ್ತೆ. ಈ ಒಂದು ಮಾಹಿತಿ ಸರ್ಕಾರನೇ ತಿಳಿಸ್ತಾ ಇದೆ. ಈ ಒಂದು ಈಗಾಗಲೇ 10 ಲಕ್ಷ ಜನ ಈ ಒಂದು ನಂಬರ್ ಪ್ಲೇಟನ್ನು ಹಾಕಿದ್ದಾರೆ, ಇನ್ನೂ ಸಾಕಷ್ಟು ಜನ ಮಾಡಿಸಿಲ್ಲ. ಹಾಗೆ ಇದರ ಲಾಸ್ಟ್ ಡೇಟ್ ನೋಡೋದಾದರೆ ನವೆಂಬರ್ 17, 2023 ತಾರೀಕಂದು ಈ ಒಂದು ಚೇಂಜ್ ಮಾಡಬೇಕಾಗಿತ್ತು. ಆದರೆ ಈಗ ಫೆಬ್ರವರಿ 17ನೇ ತಾರೀಕಿನ ಒಳಗಡೆನೆ ಈ ಒಂದು ವರ್ಗಾವಣೆ ಮಾಡಬೇಕಾಗುತ್ತೆ. ಸೊ ಈಗ ನೀವೇನಾದರೂ ನಿಮ್ಮ ಕಾರು ಅಥವಾ ಬೈಕನ್ನು ನಂಬರ್ ಪ್ಲೇಟ್ ಈಗಾಗಲೇ ನೀವು ಚೇಂಜ್ ಮಾಡಿಲ್ಲ ಅಂದರೆ ನೀವು ರಸ್ತೆಯಲ್ಲಿ ಓಡಾಡುವಾಗ ನಿಮಗೆ ಟ್ರಾಫಿಕ್ ಪೊಲೀಸವರು ಹಿಡಿದು 2000 ರೂಪಾಯಿ ದಂಡವನ್ನು ವಿಧಿಸುತ್ತಾರೆ. ಸೊ ಫೆಬ್ರವರಿ 17ನೇ ತಾರೀಕಿನ ಒಳಗಡೆ ಎಲ್ಲರೂ ನಿಮ್ಮ ಒಂದು ಕಾರು ಅಥವಾ ಬೈಕಾಗಲಿ ಇರುತ್ತಲ್ಲ, HSRP ಅಂತ ನಂಬರ್ ಪ್ಲೇಟನ್ನು ಬದಲಾಯಿಸಬೇಕಾಗುತ್ತೆ. ಆದರೆ ಇಲ್ಲಿ ಇನ್ನೊಂದು ಸಿಹಿ ಸುದ್ದಿ ಏನು ಅಂತ ನೋಡೋದಾದರೆ, ಕಾರು ಮತ್ತು ಬೈಕು ಇದ್ದವರು ಎಲ್ಲವರು ಅಂತ ಅಲ್ಲ, 2019ನೇ ಇಸವಿಯ ಒಳಗಡೆ ಯಾರ್ಯಾರು ಈ ಒಂದು ಬೈಕ್ ಅಥವಾ ಕಾರನ್ನು ತೆಗೆದುಕೊಂಡಿದ್ದೀರೋ, ಸೊ ರಿಜಿಸ್ಟರ್ ಮಾಡ್ಕೊಂಡಿದ್ದೀರೋ, ಸೊ ಅಂಥವರು ಈ ಒಂದು ನಂಬರ್ ಪ್ಲೇಟನ್ನು ಬದಲಾಯಿಸಬೇಕಾಗುತ್ತೆ. ಆದರೆ 2020, 21ನೇ ಈ ಕಡೆ ಯಾರು ಬೈಕ್ ಅಥವಾ ಕಾರನ್ನು ತೆಗೆದುಕೊಂಡಿದ್ದಾರೋ, ಸೊ ಅಂಥವರಿಗೆ ಈ ಒಂದು ಯೋಜನೆ ಯಾವುದೇ ಪ್ರಾಬ್ಲಮ್ ಆಗಲ್ಲ. ಯಾಕಂದರೆ 2019ರ ಮೇಲೆ ಈ ಒಂದು ವಾಹನಗಳಿಗೆ HSRP ಕಡ್ಡಾಯವಾಗಿ ಇದೆ ಅಂತ ಸರ್ಕಾರನೇ ಮಾಹಿತಿಯನ್ನು ಕೊಟ್ಟಿದೆ. ಸೊ ತುಂಬ ಜನಗಳಿಗೆ ಈ ಒಂದು ಮಾಹಿತಿ ಗೊತ್ತಿರಂಗಿಲ್ಲ. ಸೊ ಅದಕ್ಕಾಗಿ ನಿಮ್ಮ ಒಂದು ಫ್ಯಾಮಿಲಿ ಮೆಂಬರ್ಸ್ಗಳಿಗೂ ಕೂಡ ಈ ಒಂದು ವಿಡಿಯೋ ಶೇರ್ ಮಾಡಿ. ಯಾಕಂದರೆ ಸುಮ್ಮನೆ ಫೆಬ್ರವರಿ 17ನೇ ತಾರೀಕಿನ ನಂತರ 2000 ರೂಪಾಯಿ ಫೈನನ್ನು ಕಟ್ಟಬೇಕಾಗುತ್ತೆ. ಹಾಗಿದ್ದರೆ ನೀವು ಕೇಳ್ಬೋದು, ಈ ಒಂದು ನಂಬರ್ ಪ್ಲೇಟನ್ನು ಎಲ್ಲಿ ಚೇಂಜ್ ಮಾಡ್ತಾರೆ ಅಂತ.
ಸೊ ಈ ಒಂದು ರಸ್ತೆ ಬದಿಯಲ್ಲಿ ನಾವು ಕೂಡ ಈ ಒಂದು HSR number ಪ್ಲೇಟನ್ನು ಹಾಕ್ತೀವಿ ಬನ್ನಿ ಅಂದರೆ ಯಾವುದೇ ಕಾರಣಕ್ಕೂ ಹೋಗಬೇಡಿ. ಯಾಕಂದರೆ ಅವರು ತುಂಬಾ ಜಾಸ್ತಿ ದುಡ್ಡು ಕೂಡ ತಗೊಳ್ಬೋದು, ಜೊತೆಗೆ ಈ ಒಂದು ಮೋಸದ ವಂಚನೆ ಮಾಡ್ತಾರೆ. ಈ ಒಂದು ಮಾಹಿತಿ ಕೂಡ ಸರ್ಕಾರನೇ ತಿಳಿಸಿದೆ. ಹಾಗಿದ್ದರೆ ಹೇಗೆ ನಾವು HSRPಯನ್ನು ತೆಗೆದುಕೊಳ್ಳೋದು ಸರ್ ಅಂತ ಕೇಳಿದರೆ, ನೀವೇ ಆನ್ಲೈನಲ್ಲಿ ಅಪ್ಲಿಕೇಶನ್ ಹಾಕಬೇಕಾಗುತ್ತೆ. ಸೊ ಇದಕ್ಕೆ ಡಾಕ್ಯುಮೆಂಟ್ಸ್ ಏನು ಅಂತ ನೋಡೋದಾದರೆ, ನಿಮ್ಮ ಒಂದು ವಾಹನದ RC ಇರುತ್ತಲ್ಲ, ಅಂದರೆ ನಂಬರ್ ಮತ್ತು ಈ ಒಂದು ಇಂಜಿನ್ ನಂಬರ್ ಕೂಡ ಬೇಕಾಗುತ್ತೆ. ಮತ್ತು ನೀವು ವಾಹನ ಯಾವ ಇಸ್ವಿಯಲ್ಲಿ ಖರೀದಿ ಮಾಡಿದ್ದೀರಿ ಎಲ್ಲವನ್ನ ಡಾಕ್ಯುಮೆಂಟ್ಸ್ ಬೇಕಾಗುತ್ತೆ. ಸೊ ಇದಾದಮೇಲೆ ಇದಕ್ಕೆ ಅಪ್ಲೈ ಮಾಡೋಕ್ಕೆ ಅಮೌಂಟ್ ಎಷ್ಟು ತೊಗೋಬೋದು ಅಂತ ನೀವು ಕೇಳೋದಾದರೆ, ಇದಕ್ಕೆ 400 ರೂಪಾಯಿಯಿಂದ 600 ರೂಪಾಯಿ ಒಳಗಡೆ ಈ ಒಂದು ಅರ್ಜಿಯನ್ನು ಹಾಕ್ಬೋದಾಗಿರುತ್ತೆ. ಸೊ ಈ ಒಂದು 400ರಿಂದ 600 ರೂಪಾಯಿ ಓನ್ಲಿ ಬೈಕ್ಗಳಿಗೆ ಮಾತ್ರ. ಇನ್ನು ಕಾರುಗಳಿಗೆ ಅಥವಾ ಫೋರ್ ವೀಲರ್ ವಾಹನಗಳಿಗೆ 650ರಿಂದ 850 ರೂಪಾಯಿಯನ್ನು ಕಟ್ಟಬೇಕಾಗುತ್ತೆ. ಹಾಗಾಗಿ ಎಲ್ಲರೂ ಬೇಗ ಹೋಗಿ ಅರ್ಜಿನ ಸಲ್ಲಿಸಿ. ಹಾಗೆ ಈ ಒಂದು ವಿಡಿಯೋ ಮುಕ್ತಾಯ ಮಾಡುತ್ತಾ, ಈ ಒಂದು ವಿಡಿಯೋಗೆ ಪೂರ್ತಿ ನೋಡಿದ್ದಕ್ಕಾಗಿ ಧನ್ಯವಾದಗಳು.